ಶ್ರೀಕೃಷ್ಣಂ ಶರಣಂ ಗಚ್ಛಾಮಿ. ಪರಮಾತ್ಮನಿಗೆ ವಂದಿಸುತ್ತಾ, ವಿಷಯ ಏನಪ್ಪ ಅಂತ ಕೇಳಿದರೆ, ಒಂದು ಶುಭವಾದಂತಹ ವಿಚಾರ. ನಮ್ಮ ಉಡುಪಿಯ ಜಿಲ್ಲೆಯವರಾಗಿರ್ತಕ್ಕಂತಹ ಓರ್ವ ಒಂದು ವಿಜ್ಞಾನಿಗಳು ತುಂಬ ಸಾಹಸವನ್ನು ಪಟ್ಟು ಮೇಲ್ದರ್ಜೆಗೆ ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದರು. ವಿಜ್ಞಾನಿಗಳಿಗೆ ಏನಾದರೂ ಸಾಧಿಸಬೇಕೆಂಬ ಕಾತುರತೆ, ಹೆಸರನ್ನು ಗಳಿಸಬೇಕಂತಹ ತುಂಬ ಆಸಕ್ತಿಯಿಂದ ಎಗ್ಗಿಲ್ಲದೆ ಪ್ರಯತ್ನಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಪ್ರಯತ್ನಕ್ಕೆ ಸಫಲತೆ ಸಿಗೋದು ಕಷ್ಟ. ಆ ನಿಮಿತ್ತದಲ್ಲೇ ಒಂದು ಮೂರು ವರ್ಷದಿಂದಾಗಿ ಮೇಲ್ದರ್ಜೆಗೆ ಹೋಗಬೇಕು ಎಂಬಂತಹ ಕಾತುರದಿಂದ ಎಡಬಿಡದೆ ಪ್ರಯತ್ನಾದಿಗಳನ್ನು ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ಸಫಲತೆ ಕಂಡು ಬರ್ತಾ ಇರಲಿಲ್ಲ. ಒಂದು ದಿವಸ ಹೀಗೆ ನಮ್ಮಲ್ಲಿಗೆ ಈಗ ಮೂರು ತಿಂಗಳ ಹಿಂದೆ ಅವರು ರಜೆ ನಿಮಿತ್ತದಲ್ಲಿ ಬಂದಂತಹ ಸಮಯದಲ್ಲಿ ಹೇಗೋ ಅವರ ತಾಯಿ ಮುಖೇನವಾಗಿ ಭೇಟಿ ಹೇಳ್ತಕ್ಕಂಥದ್ದನ್ನು ಮಾಡಿದರು. ಅವರ ತಾಯಿಯ ಒಂದು ಆಶೀರ್ವಾದ, ಅನಂತರದಲ್ಲಿ ನಮ್ಮ ಹತ್ರದಲ್ಲಿ ಅವರು ಕೇಳಿಕೊಂಡಂತಹ ರೀತಿ, ಅನಂತರದಲ್ಲಿ ಅದಕ್ಕೆ ಸರಿಯಾದಂತಹ ಒಂದು ದೈವಿಕವಾದಂತಹ ಶಕ್ತಿ ಇವುಗಳನ್ನು ಕೊಟ್ಟು ಪರಮಾತ್ಮನಲ್ಲಿ ಪ್ರಾರ್ಥಿಸಿ ಪ್ರಸಾದವನ್ನು ಕೊಟ್ಟು, ಆಗತ್ತೆ, ಚಿಂತಿಸಬೇಡಿ ಅಂತ ಹೇಳುವುದಾಗಿ ಕಳಿಸಿರ್ತೇವೆ. ಇವತ್ತು ಬೆಳಂಬೆಳಗ್ಗೆನೆ ಅವರ ತಾಯಿ ಹೇಳ್ತಕ್ಕಂಥವ್ರು ಕರೆಯನ್ನು ಮಾಡಿ, ನಿಮ್ಮ ಒಂದು ಅನುಗ್ರಹದಿಂದ ಅಥವಾ ಪರಮಾತ್ಮನ ಅನುಗ್ರಹದಿಂದ ನಾವು ಅಂದ್ಕೊಂಡಂತಹ ಒಂದು ಕೆಲಸ ಸಿದ್ಧಿಯಾಗಿದೆ ಮತ್ತು ಅಷ್ಟೇ ಅಲ್ಲದೆ ಅವರಿಗೆ ಹೈ ಪೋಸ್ಟ್ ಹೇಳ್ತಕ್ಕಂಥದ್ದು ಸಿಕ್ಕಿದೆ, ತುಂಬ ಖುಷಿಯಾಗ್ತಾ ಇದೆ. ಇದು ಎಲ್ಲವಕ್ಕೂ ಕೂಡ ನೀವು ಆರಾಧನೆಯನ್ನು ಮಾಡ್ತಾ ಇರ್ತಕ್ಕಂತಹ ಪರಮಾತ್ಮನೇ ಕಾರಣ ಅಂತ ಹೇಳುವುದಾಗಿ ಅವರು ಕರೆಯನ್ನು ಮಾಡಿ ತಿಳಿಸಿರ್ತಾರೆ. ಈ ಒಂದು ಕೆಲಸದಲ್ಲಿ ನಾವು ಕೂಡ ಸ್ವಲ್ಪ ಪ್ರಯತ್ನ ಹೇಳ್ತಕ್ಕಂಥದ್ದನ್ನು ಮಾಡಿರುವುದರಿಂದಾಗಿ ಮಾಡಿರ್ತಕ್ಕಂತಹ ಕೆಲಸಕ್ಕೆ ಸಫಲತೆ ಸಿಕ್ಕಿದವಾಗ ಆತ್ಮ ಸಂತೃಪ್ತಿ ಹೇಳ್ತಕ್ಕಂಥದ್ದು ಆಗ್ತದೆ. ಆ ರೀತಿಯಾದಂತಹ ಸಂತೃಪ್ತಿ ಹೇಳ್ತಕ್ಕಂತಹದ್ದು ನಮಗೆ ಆಯಿತು. ಮತ್ತು ಆಹ ತಾಯಿ ಹೇಳಿರ್ತಕ್ಕಂತಹ ಮಾತುಗಳನ್ನು ಕೇಳಿ ಕಣ್ಣಿನಲ್ಲಿ ಒಂದು ರೀತಿಯಾದಂತಹ ಖುಷಿಯ ಬಾಷ್ಪಾಂಜಲಿ ಅಂತ ಹೇಳ್ತೇವೆ, ಆ ರೀತಿಯಾದಂತಹದ್ದು ಮನ ತುಂಬಿ ಬಂತು ರೀ. ಇದಲ್ವಾ ಪರಮಾತ್ಮ ಮನಸ್ಸನ್ನು ಮಾಡಿದರೆ ಏನನ್ನೂ ಸಾಧಿಸಬಹುದು. ಆತನ ಒಂದು ಆಶೀರ್ವಾದ ಸದಾ ಇದೇ ಥರ ನಮ್ಮ ಭಕ್ತಾದಿಯವರ ಮೇಲೆ ಇಟ್ಟು ರಕ್ಷಣೆಯನ್ನು ಮಾಡಿಕೊಡಲಿ.